ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಮೂವತ್ತೈದು ಮೂವತ್ತೈ ಮೂವತ್ತಾದರೂ ನಿಮಗೆ ಮದುವೆ ಆಗ್ತಾ ಇಲ್ವಾ, ಅಥವಾ ಹಲವಾರು ಕಡೆ ನೋಡಿರ್ತೀರ ಸಂಬಂಧ, ಒಟ್ಟಿನಲ್ಲಿ ಅವರು ಒಬ್ಬರು ನಿಮಗೆ ಓಕೆ ಅಂತಲ್ಲ, ಮದುವೆಗೆ ಮದುವೆನೇ ಆಗ್ತಾಯಿಲ್ಲ ನಿಮ್ಮ ಜೀವನದಲ್ಲಿ ಮೂವತ್ತು ಮೂವತ್ತೈದು ಆದರೂ, ಹೌದಾ? ಅವಾಗ ನಿಮಗೆ ಬೇಸರ ಆಗುತ್ತೆ, ಯಾಕಪ್ಪ ನಾನು ಹುಟ್ಟಿದ ತಪ್ಪಾಯಿತು, ಯಾಕೆ ನಾನು ಜೀವನ ಮಾಡಿ ತಪ್ಪಾಯ್ತಪ್ಪ. ನನಗೆ ನಿಮಗೆ ಒಂದೇ ಬರುತ್ತೆ ತಲೆಯಲ್ಲಿ, ನಾನು ಬದುಕಿದ್ದು ಪ್ರಯೋಗ ಇಲ್ಲ, ಸಾಯ್ತೀನಿ ಅಂತ ಬರುತ್ತೆ, ಹೌದಾ? ಆ ಒಂದು ಪ್ರಯೋಗ ತಗೋಬೇಡಿ, ಅದನ್ನು ತಲೆಯಿಂದ ಹೊರಗೆ ಹಾಕಿ. ನಾನು ಹೇಳುವ ಒಂದು ಸಣ್ಣ ಕೆಲಸ ಮಾಡಿದರೆ ನಿಮಗೆ ಕ್ಷಣದಲ್ಲಿ ಮದುವೆ ಆಗುವ ಸಂಬಂಧ ಸಿಗುತ್ತೆ. ಹೇಗಪ್ಪ ಅಂದರೆ, ಶೀಘ್ರ ವಿವಾಹಕ್ಕಾಗಿ ಈ ನಿಯಮಗಳನ್ನು ಅನುಸರಿಸಿದರೆ ನೂರದ ನೂರಷ್ಟು ಪ್ರತಿಫಲ ಕೊಡುತ್ತದೆ. ವೀಕ್ಷಕರು, ನಿಮಗೆ ಹಲವಾರು ಕಡೆ ಸಂಬಂಧ ಹೋಗಿರ್ತೀರ, ನೋಡಿರ್ತೀರ, ಅವ್ರು ನಿಮಗೆ ಇವತ್ತು ಓಕೆ ಅಂದಿರ್ತಾರೆ, ನಾಳೆ ಅಂದರೆ ಅವ್ರು ಅವರೇ ಫೋನ್ ಮಾಡಿರ್ತಾರೆ, ಬೇಡ ನಮಗೆ ಈ ಸಂಬಂಧ ಅಂತ ಅವ್ರು ಹೇಳ್ತಾರೆ. ಅವಾಗ ನಿಮಗೆ ಮನಸ್ಸಿಗೆ ಬೇಜ ಬೇಸರ ಆಗುತ್ತೆ, ಹೌದಾ? ಅವಾಗ ನೀವು ಏನು ಮಾಡಬೇಕಂದ್ರೆ ವೀಕ್ಷಕರೇ, ನೀವು ನೀವು ಕಪ್ಪು ಇದೆ ಅಂತ ನಿಮಗೆ ಕೊಡ್ತಾ ಇಲ್ಲ ಹೆಣ್ಣು, ಅಥವಾ ನೀವು ಸಣ್ಣ ದಪ್ಪಾಗಿದ್ದೀರಾ ತೆಳ್ಳಗಿದ್ದೀರಾ ಅಂತ ಕೊಡ್ತಾ ಇಲ್ವಾ? ಕೇವಲ ಏಳು ದಿನ ನಾನು ಹೇಳಿರೋ ಒಂದು ಆಹಾರವನ್ನು ಸೇವನೆ ಮಾಡಿದರೆ ಸಾಕು. ಆ ಎಷ್ಟು ಆ ಮಹಿಳೆ ಎಂಥದೇ ಆಗಲಿ, ಅವಳು ಎಷ್ಟೇ ಎಂಥದೇ ಶ್ರೀಮಂತ ಆಗಿದ್ರು ಅವ್ರು ನಿಮಗೆ ಕ್ಷಣದಲ್ಲಿ ಮದುವೆ ಆಗಬೇಕಂತ ಹೇಳ್ತಾರೆ, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ನೀವು ಊಟ ಮಾಡುವಾಗ ಆಹಾರದಲ್ಲಿ ತುಳಸಿ ಎಲೆ ಎಲೆ ತುಳಸಿ ಗಿಡದ ಎಲೆ, ಒಂದೇ ಎಲೆ, ಹೌದಾ? ಅದರ ಒಳಗಡೆ ಏಲಕ್ಕಿ, ಏಲಕ್ಕಿ ಪೂರ್ತಿ ಅಲ್ಲ, ಸೊಪ್ಪೆ ಅಲ್ಲ, ಏಲಕ್ಕಿಯ ಒಳಗಡೆ ಕಾಳು, ಏಲಕ್ಕಿಯ ಕಾಳು ಮತ್ತು ತುಳಸಿ ಎಲೆ ನೀವು ಏಳು ದಿನ ಊಟದಲ್ಲಿ ತಪ್ಪದೇ ತಿನ್ನಬೇಕು. ಒಂದು ದಿನಾಲೂ ಒಂದು ಒಂದು ಬಾರಿ ತಿನ್ನಬೇಕು. ತಪ್ಪದೇ ಏಳು ದಿನ ತಿಂದ ತಕ್ಷಣ ನಿಮಗೆ ಎಂಟನೇ ದಿನಕ್ಕೆ ನಿಮಗೆ ಮದುವೆ ಆಗುವ ಒಂದು ಸಂಬಂಧ ಸಿಗುತ್ತೆ, ಫೋನ್ ಬರುತ್ತೆ ನಾ, ಹೌದಾ? ಹೇಗಪ್ಪ ಅಂದರೆ, ಇವಾಗ ನೀವೆಲ್ಲ ಅವಾಗ ನಿಮಗೆ ಫೋನ್ ಮಾಡ್ತಾರೆ, ನನ್ನ ಮಗಳ ನಿಮಗೆ ಕೊಡ್ತೀನಿ ಅಂತ ಅನ್ಬೇಕು ಅವ್ರೆ, ಹೆಣ್ಣು ಕಡೆ ಹೆಣ್ಣಿನ ಕಡೆಯವರು. ನೀವು ಬೇಡ ಅಂದರೆ ಅವ್ರು ಅವರೇ ನಿಮಗೆ ಹೆಣ್ಣು ಕೊಡ್ತಾರೆ, ಹೌದಾ? ಇಷ್ಟು ವೀಕ್ಷಕರೇ, ಇದು ಸುಲಭವಾದ ತಂತ್ರ, ನೀವು ಮಾಡಿ ವೀಕ್ಷಕರೇ. ನಿಮಗೂ ಮೂವತ್ತು ಮೂವತ್ತೈದು ಆದರೂ ಮದುವೆ ಆಗ್ತಿರಲಿಲ್ಲ, ಹೌದಾ? ಒಂದು ಸುಲಭವಾದ ತಂತ್ರ ಮಾಡಿ, ನಿಮಗೂ ಥಟ್ಟಂತ ಬೇಗನೆ ಮದುವೆ ಆಗುತ್ತೆ, ಇಷ್ಟೇ. ಮತ್ತು ವೀಕ್ಷಕರೇ, ಕೆಲಸ ಯಾವಾಗ ಮಾಡ್ಬೇಕಂತ ಹೇಳ, ಸೋಮವಾರ ಮಾಡಬೇಕು. ಸೋಮವಾರ ಸೋಮವಾರ ಅಂದರೆ ಮುಂದಿನ ಸೋಮವಾರ ಅಂದರೆ ನಿಮಗೆ ಫೋನ್ ಬರುತ್ತೆ ಸಂಬಂಧ. ಒಂದು ವಾರ ಆಹಾರದಲ್ಲಿ ಹೇಳಿದ್ನಲ್ಲ, ತುಳಸಿ ಎಲೆ ಮತ್ತು ಯಾಕಂದರೆ ಸಾರಿ ಯಾಕಂದರೆ ಅಂತ ನೋಡಿ ಏನದು ಏಲಕ್ಕಿ ಏಲಕ್ಕಿಯ ಕಾಳುಗಳು ತಿಂದರೆ ಸಾಕು ಏಳು ದಿನ ನಿಮಗೆ ಥಟ್ಟಂತ ಮದುವೆ ಫಲ ಸಿಗುತ್ತೆ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರುಜಿ, ಇವ್ರ mobile number eight seven nine two one seven two one double seven ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೋವು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.